Rashtra Kranti News ಗೆ ಸ್ವಾಗತ. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸುವಂತೆ ರಾಜ್ಯ ರೈತ ಸಂಘದಿಂದ ಮನವಿ ಸಲ್ಲಿಸಿತ್ತು. ರಾಜ್ಯದ ಕಬ್ಬು ಬೆಳೆಗಾರರು ಒಂದು ಕಡೆ ಕಬ್ಬಿನ ಬೆಲೆ ಹೆಚ್ಚಳದಿಂದಾಗಿ ಕುಸಿತಗೊಂಡ್ರೆ, ಮತ್ತೊಂದು ಕಡೆ ರಾಜ್ಯದಾದ್ಯಂತ ರೈತರು ಬೆಳೆದ ಮೆಕ್ಕೆಜೋಳದ ಬೆಲೆ ಕುಸಿತಕ್ಕೆ ಕೊಪ್ಪಳ ಜಿಲ್ಲೆ ಕುಕನೂರು ಹಾಗೂ ಯಲಬುರ್ಗಾ ತಾಲೂಕಿನ ಭಾಗದ ರೈತರ ಗೋಳು ಕೇಳುವವರಿಲ್ಲ. ಹೌದು, ಮೆಕ್ಕೆಜೋಳದ ಬೆಲೆ ಕ್ವಿಂಟಾಲ್ಗೆ ಸಾವಿರದ ನಾನೂರು ರೂಪಾಯಿಯಿಂದ ಸಾವಿರದ ಮುನ್ನೂರು ರೂಪಾಯಿಗೆ ಕುಸಿತಗೊಂಡಿದೆ. ಈ ಹಿನ್ನೆಲೆ ರೈತರಿಗೆ ದೊಡ್ಡ ಆಘಾತ ನೀಡಿದೆ ಎಂದಿದ್ದಾರೆ. ಕಳೆದ ವರ್ಷ ಮೆಕ್ಕೆಜೋಳದ ಏರಿಯಾ ತೀರಾ ಕಡಿಮೆಯಾಗಿತ್ತು. ಮೇಲಾಗಿ ಮೆಕ್ಕೆಜೋಳದ ಇಳುವರಿ ಕೂಡ ಚೆನ್ನಾಗಿ ಬಂದಿತ್ತು. ಒಂದು ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ ಎರಡು ಸಾವಿರದ ಐನೂರು ರೂಪಾಯಿಗೆ ಮಾರಾಟವಾಗಿತ್ತು. ಈ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಮೆಕ್ಕೆಜೋಳದ ಬೆಲೆ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಮಾರಾಟವಾಗಿತ್ತು. ದಿಢೀರನೆ ಮೆಕ್ಕೆಜೋಳದ ಬೆಲೆ ಒಂದೇ ತಿಂಗಳಲ್ಲಿ ಪ್ರತಿ ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ ಸಾವಿರದ ಮುನ್ನೂರು ರೂಪಾಯಿಗಳಷ್ಟು ಕುಸಿತಗೊಂಡ ಹಿನ್ನೆಲೆ ಒಳಗಾಗುವಂತೆ ಮಾಡಿದೆ. ಈ ವರ್ಷ ರೈತರಿಗೆ ಮೆಕ್ಕೆಜೋಳ ಪ್ರಮುಖ ಬೆಳೆಯಲ್ಲಿ ಒಂದಾಗಿದೆ. ಇಂತಹ ಅನಿರೀಕ್ಷಿತ ಬೆಲೆ ಕುಸಿತದಿಂದ ರೈತರು ತಮ್ಮ ಹೂಡಿಕೆಯನ್ನ ಕಳೆದುಕೊಳ್ಳುವ ಭೀತಿಯಲ್ಲಿ ಇದ್ದು, ಸರ್ಕಾರದ ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ರೈತರ ನೆರವಿಗೆ ಧಾವಿಸಬೇಕಾದ ಅನಿವಾರ್ಯತೆ ಇದೆ. ಈ ಪರಿಸ್ಥಿತಿಯಲ್ಲಿ ರೈತರ ಆರ್ಥಿಕ ಸ್ಥಿತಿಗತಿ ಮೇಲೆ ತೀವ್ರ ಪರಿಣಾಮ ಬೀರಿದ್ದು, ಅವರಿಗೆ ಸೂಕ್ತ ಬೆಂಬಲ ಬೆಲೆ ಸಿಗುವ ಅಗತ್ಯವಿದೆ. ಸಾಲ ಸೋಲ ಮಾಡಿ ಮೆಕ್ಕೆಜೋಳ ಬೆಳೆದ ರೈತರಿಗೆ ಕೇಂದ್ರ ಸರ್ಕಾರ ಪ್ರತಿ ಕ್ವಿಂಟಾಲ್ಗೆ ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಖರೀದಿಸಲು ಆದೇಶಿಸಿದ್ದಾರೆ. ಕೇಂದ್ರ ಕೇಂದ್ರ ಸರ್ಕಾರ ಆದೇಶ ಮಾಡಿದ ಬೆಳೆಗಾರರು ರೈತರು ಬೆಳೆದ ಮೆಕ್ಕೆಜೋಳವನ್ನ ರಾಜ್ಯ ಸರ್ಕಾರ ಶೀಘ್ರದಲ್ಲಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ಒತ್ತಾಯಿಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಯಲಬುರ್ಗಾ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಅವರ ತಾಲೂಕು ಕಚೇರಿಗೆ ತೆರಳಿ ಅವರ ಆಪ್ತ ಕಾರ್ಯದರ್ಶಿಗಳು ಆದ ಪದ್ಮನಾಭ ಅವರಿಗೆ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಸೇರಿ ಈ ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ. ಈ ವೇಳೆ.
ಜೋಳ, ತೊಗರಿ, ಈ ತೊಗರಿ ಮುಂದೆ ಈ ಸದ್ಯಕ್ಕೆ ಸ್ಟಾರ್ಟ್ ಆಕೈತಿ. ಈರುಳ್ಳಿ ಬೆಂಬಲ ಬೆಲೆ ಇಲ್ಲ, ತೊ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಇಲ್ಲ. ಹೋದ ವರ್ಷ ಹಿಂದಿನ ವರ್ಷ ಜಾಸ್ತಿ ಇಳುವರಿನೂ ಇತ್ತು, ಆಮೇಲೆ ಮಾಲನ್ನು ಸ್ವಲ್ಪ ರೇಟನ್ನು ಇತ್ತು. ಈ ವರ್ಷ ಇಳುವರಿನೂ ಕಮ್ಮಿ ಆಗೈತಿ, ಮಾ ರೇಟ್ ಅಂತೂ ಡ- ಪೂರ್ಣ ಡಲ್ಲಾಗಿ ಆಗೈತಿ. ಈಗೇನಾಗುತ್ತೆ, ಹನ್ನೆರಡು ನೂರ್ಲಿಂದ ಹಿಡಿದು ಹದಿನೆಂಟು ಎಮ್ಗೆ ಎಷ್ಟಪ್ಪ ಅಂತಂದ್ರೆ ಎರಡ್ ಸಾವಿರದ ಐನೂರು ಆರ್ನೂರು ತನಕ ಮಾರ್ಕೆಟ್ನೇ ಮಾರ್ಕೆಟ್ ಮಾರಾಟ ಆಗಿತ್ತು. ಆಮೇಲೆ ಈ ಹೋದ ಸಲ ಇಳುವರಿ ಇದ್ರೂ ಮಾರಾಟ ಇತ್ತು. ಈ ಸಲ ಇಳುವರಿ ಇಲ್ಲ, ಆದ್ರೆ ಎರೆ ಭಾಳ ಆಗೈತಿ ಮೆಕ್ಕೆಜೋಳದ ಎರೆ. ಆದ್ರೆ ಇಳುವ ಮಾಲಿಲ್ಲ, ಏಟೇಟು ಮಾಲಿಲ್ಲ. ಎಲ್ಲಿಗೆ ಬಂದೈತಿ? ಇಪ್ಪತ್ತ ಐನೂರು ಆರ್ನೂರು ಮರ ಅಂತ ರೇಟ್ ಈ ಸೀದಾ ಎಲ್ಲಿ ಐತಿ? ಹದಿನೈದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೆಂಟು ಸಿಕ್ಕಾಪಟ್ಟಿ ಕೇಳಿ ದಲ್ಲಾಳಿಗೆ ಪಾಲು. ಈ ಸೀದಾ ಶೀಘ್ರದಲ್ಲಿ ಸಾಹೇಬ್ರು ಇವನ್ನ ರಾಯರೆಡ್ಡಿ ಸಾಹೇಬ್ರು ಇವು ಖರೀದಿ ಕೇಂದ್ರ ತೆರೆದು ಶೀಘ್ರದಲ್ಲಿ ನಮ್ಗೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಶೀಘ್ರ.
ಈ ವೇಳೆ ಪ್ರತಿಯೊಬ್ಬ ರೈತರಿಂದ ನಲವತ್ತೈದರಿಂದ ಐವತ್ತು ಕ್ವಿಂಟಾಲ್ ಮೆಕ್ಕೆಜೋಳ ಖರೀದಿಸಬೇಕು. ಸರ್ಕಾರ ಮೆಕ್ಕೆಜೋಳ ಖರೀದಿಸಿದ ಹಣವನ್ನ ಒಂದು ತಿಂಗಳಲ್ಲಿ ರೈತರ ಖಾತೆಗೆ ಜಮಾವಣೆ ಮಾಡಬೇಕು ಅಂತ ಒತ್ತಾಯಿಸಿ ರೈತ ಸಂಘದ ಕಾರ್ಯಕರ್ತರು ಆದ ಅಣ್ಣಪ್ಪ ನರೆಗಲ್, ಶರಣಪ್ಪ ಕರಮುಡಿ, ಮಾರುತಿ ಬಸವರಾಜು ಮತ್ತಿತರರು ಮನವಿ ಸಲ್ಲಿಸಿದರು. ಅಂದಪ್ಪ ಕೋಳೂರ, ಕೊಪ್ಪಳ. ಪಂಚಯ್ಯ ಹಿರೇಮಠ.